Hi hello ಆತ್ಮೀಯ ಹೇ ಸೀತಾರಾಮ್ ವೀಕ್ಷಕರೇ, ನಾನು ನಿಮ್ಮವ ಯಮ್ಮ ಇವತ್ತು ಮಲ್ಲಪ್ಪ ಜೋತ ಅವರು ತಮಗೆ ಇವತ್ತಿನ ಪ್ರಮುಖ ಸುದ್ದಿಗಳಿಗಾಗಿ ಆಹ್ವಾನಿಸ್ತಾ ಇದ್ದೇನೆ. ತಾವು ನೋಡಬೇಕು, ನೋಡೋ ಜೊತೆಗೆ ನಿಮ್ಮ ಅಭಿಪ್ರಾಯಗಳನ್ನು ಹಂಚ್ತಾ ಇರಬೇಕು. ಈ ಪ್ರಮುಖ ಸುದ್ದಿಗಳನ್ನು ನೋಡ್ತಾ ಹೋಗಿ, ಜೊತೆಗೆ ನಿಮ್ಮ ಅಭಿಪ್ರಾಯ ತಿಳಿಸ್ತಾ ಹೋಗ್ರಿ ಅಂತ ಹೇಳ್ತಾ ನೋಡಿ ಈ ಸುದ್ದಿಗಳನ್ನು ಬರ್ತಾ ಇದ್ದಾವೆ.
ಪಕ್ಕದ ಬಿಜಾಪುರ ಜಿಲ್ಲೆಯಲ್ಲಿ ಕಳ್ಕೊಂಡಿದ್ದಾರೆ. ಅಲ್ಲಿ ಸಂತ್ರಸ್ತರಿಂದ ಈ ಉದಾಹರಣೆಗೆ ಬಾಗಲಕೋಟೆ ಜಿಲ್ಲೆ ಬೀಳಗಿ ತಾಲೂಕಿನಾಗ ಅರವತ್ತೈದಾಗ ಹದಿಮೂರು ಹಳ್ಳಿ ಹೊರತುಪಡಿಸಿ ಉಳಿದೆಲ್ಲ ಹಳ್ಳಿಗಳು ಸಬ್ಮರ್ಜ್ ಆಗ್ತವೆ. ಅಲ್ಲಿ ಎಲ್ಲ ಸಂತ್ರಸ್ತರು ಅಲ್ಲಿ ಇರುವುದರಿಂದ ಸಂತ್ರಸ್ತರು ಇಲ್ಲಿ ಹೋರಾಟ ಪ್ರಾರಂಭ ಮಾಡಂತೇಳಿ ಒತ್ತಾಯ ಮಾಡಿದಕ್ಕೆ ಇದು ಕೃಷ್ಣ ಮೇಲ್ದಂಡೆ ಯೋಜನೆ ಸಂತ್ರಸ್ತರ ಹಿತರಕ್ಷಣಾ ಸಮಿತಿ ಗೌರವ ಅಧ್ಯಕ್ಷ ಅಜಯ್ ಕುಮಾರ್ ಸರ್ನಾಯ್ಕರು, ಅದರ ಅಧ್ಯಕ್ಷರಾದಂತ ಅದೃಶ್ಯಪ್ಪ ದೇಸಾಯಿ ಅವರು ಅಲ್ಲಿ ಹಮ್ಮಿಕೊಂಡಿದ್ದಾರೆ. ಸರ್ಕಾರಕ್ಕೆ ಈಗ ಅವ್ರು ಬೆಂಗಳೂರಾಗಿರೋ ಈಗ ಒಂದು ಹತ್ತು ದಿವಸ ಇಲ್ಲಿ ಬರೋರು, ಶಕ್ತಿ ಸೌಧ ಅಲ್ಲೇ ಇದೆ. ಅವರು ಬಾಗಲಕೋಟೆಯಲ್ಲಿ ಆ ಹೋರಾಟಕ್ಕೆ ಬಹುತೇಕ ರಾಜ್ಯದ ಅನೇಕ ಉತ್ತರ ಕರ್ನಾಟಕದ ಶಾಸಕರು ಬಂದಿದ್ದಾರೆ, ಬೆಂಬಲ ವ್ಯಕ್ತ ಮಾಡಿದ್ದಾರೆ. ಅನೇಕ ಸಂಘಟನೆಗಳು ಕೂಡ ಅಲ್ಲಿ ಬೆಂಬಲ ವ್ಯಕ್ತ ಮಾಡಿದ್ದಾರೆ. ಇದು ನಿಮ್ಮ ಮಾಧ್ಯಮದ ಮುಖಾಂತರ ಎಲ್ಲರಿಗೂ, ಮುಖ್ಯಮಂತ್ರಿಗಳಿಗೂ ಮತ್ತು ನೀರಾವರಿ ಸಚಿವರಿಗೂ ಸಂದೇಶ ಹೋಗುತ್ತೆ. ಅದು ಏನು ಇಲ್ಲಿ ನಾವು ಬೆಳಗಾವಕ್ಕೆ ನಾವು ಎಲ್ಲ ಸಂತ್ರಸ್ತರು ಇಲ್ಲಿ ಬರುದು, ಆಮೇಲೆ ಅವ್ರು ಇಲ್ಲಿ ಅಧಿವೇಶನ ಇಲ್ಲ, ಬೆಂಗಳೂರಾಗಿದ್ದ ನಾವು ಬೆಂಗಳೂರಿಗೆ ಹೋಗುದು, ಅದು ಸೂಕ್ತ ಅಲ್ಲ. ನಮ್ಮ ನಮ್ಮ ನೆಲದಲ್ಲೇ ನಾವು ಮಾಡೋದು. ಬರ್ಲಿ ಮುಖ್ಯಮಂತ್ರಿಗಳು ನಮ್ಮ ನೆಲಕ್ಕೆ ಬಂದು ನಮ್ಮ ಬಂದು ಭೇಟಿಯಾಗಿ ಸಂತ್ರಸ್ತರು ಸಂತ್ರಸ್ತರ ತ್ಯಾಗ ಸ್ವಾತಂತ್ರ್ಯ ಯೋಧರ ಸರಿಸಮಾನ ಮತ್ತು ಸ್ವಾತಂತ್ರ್ಯ ಯೋಧರ ಸರಿಸಮಾನವಾದಂತ ತ್ಯಾಗ ಮಾಡುವಂತ ಸಂತ್ರಸ್ತರು ಇವರು ಸ್ಥಳದಲ್ಲೇ ನಾವು ಮಾಡ್ಬೇಕಲ್ಲ.
ಇಲ್ಲ, ಸರ್ಕಾರಕ್ಕೆ ಏನೋ ಗಡುವು ಏನೋ ಕೊಡ್ತೀರಿ ಸರ್ ಎಷ್ಟು?
ಲೆವೆನ್ ಒನ್ ಆಗಿದೆ, ನೋಟಿಫಿಕೇಶನ್ ಆಗ್ತದೆ, ನಾಲ್ಕೈದು ವರ್ಷ ಹಂಗ ಮುಂದೆ ಹೋಗ್ತದೆ, ಮುಂದೆ ವಿಶೇಟ್ ಆಗ್ತದೆ. ಈ ರೀತಿ ರೈತರ ಉತ್ತಾರದೊಳಗೆ ಏನೈತಿ, ಕೃಷ್ಣಾ ಮೇಲ್ದಂಡೆ ಯೋಜನೆ ಅಂತ ಹೇಳಿ ಅವರ ಉತ್ತಾರದಲ್ಲಿ ಕುಂಡ್ರಿಸ್ಬಿಡ್ತಾರೆ. ನಮ್ಮ ಉತ್ತಾರದಲ್ಲಿ ಕೃಷ್ಣಾ ಮೇಲ್ದಂಡೆ ಯೋಜನೆ ಅಂತ ಕೂತ ಮೇಲೆ ನಾವು ಎಲ್ಲಿ ಅದನ್ನ ಮಾರುವಂಗಿಲ್ಲ. ಈ ಒಂದು ವೇಳೆ ಏನಾದರೂ ಅಡಚಣೆ ಇದ್ರೆ ಅದರ ಮೇಲೆ ನಾವು ಬ್ಯಾಂಕ್ ಲೋನ್ ತಗೊಳ್ಳಿಕ್ಕೆ ಬರೋದಿಲ್ಲ, ಅದನ್ನ ಅಭಿವೃದ್ಧಿ ಮಾಡ್ಲಿಕ್ಕೆ ಬರೋದಿಲ್ಲ. ಈ ರೀತಿ ಸಾಕಷ್ಟು ತೊಂದರೆ ಇವತ್ತು ರೈತರಿಗಾಗಿದೆ. ಇದು ಒಂದ್ ಕಡೆ. ಇನ್ನೊಂದ್ ಕಡೆ ಏನಪ್ಪಾ ಅಂತಂದ್ರೆ, ಇವತ್ತೇನು ಮೂಲ ಬೆಲೆ, ಇವತ್ತು ಏನು ನಮ್ಮ ಜಮೀನನ್ನ ಇವತ್ತು ಈ ಯೋಜನೆಗೆ ಸ್ವಾಧೀನಪಡಿಸ್ಕೊಳ್ತಾರಲ್ಲ, ಸ್ವಾಧೀನಪಡಿಸ್ಕೊಂಡಂತ ಸಂದರ್ಭದಲ್ಲಿ ಇದಕ್ಕೆ ಎಷ್ಟು ಬೆಲೆ ಕೊಡಬೇಕು ಅನ್ನುವಂಥದ್ದು ಇವತ್ತು ಏನಾಗಿದೆ, ಸರ್ಕಾರ ಒಂದು ಬೆಲೆ ಕೊಟ್ಟತೆ ಅಂದ್ರೆ ಮುಂದೆ ರೈತರು ಅದ್ರ ಬೆಲೆ ನಮಗೆ ಸರಿ ಇಲ್ಲ, ನಾವು ಕೋರ್ಟಿಗೆ ಹೋಗಿ ಹೆಚ್ಚಿನ ಬೆಲೆಯನ್ನು ತಗೊಳ್ಳುವಂತ ಪರಿಸ್ಥಿತಿ ಒಂದ್ ಕಡೆ. ಇನ್ನೊಂದು ಕಡೆ ಹಿಂದೆ ಹತ್ತೊಂಬತ್ ನೂರ ತೊಂಬತ್ತಾರರಲ್ಲಿ ಶ್ರೀಮಾನ್ ಜೆ ಎಚ್ ಪಟೇಲರು ಮುಖ್ಯಮಂತ್ರಿ ಇದ್ದಂತ ಸಂದರ್ಭದಲ್ಲಿ ಅವಾಗಲೂ ಕೂಡ ಒಂದು ಹೋರಾಟ ಪ್ರಾರಂಭ ಆಯ್ತು. ಇವತ್ತೇನು ನನ್ನ ಜೊತೆ ಇದ್ದಂತ ಮುತ್ತು ದೇಸಾಯಿ ಅವರ ತಂದೆ ಆದಂತ ದಿವಂಗತ ವಾಸಣ್ಣ ದೇಸಾಯಿ ಅವರ ಅಧ್ಯಕ್ಷತೆಯಲ್ಲಿ ಅವರ ಮಾರ್ಗದರ್ಶನದಲ್ಲಿ ಹೋರಾಟವನ್ನು ಪ್ರಾರಂಭ ಮಾಡಿ ಏನು ಅವತ್ತು ಒಂದು ಹಂತಕ್ಕೆ ಬಂದೀವಿ ಅಂತಂದ್ರೆ, ರೈತರಿಗೆ ಕೋರ್ಟಿಗೆ ಹೋಗಿ ಪರಿಹಾರ ತಗೊಳಕ್ಕಿಂತ ಬದಲು ನೇರವಾಗಿ ಅವ್ರ ಕೋರ್ಟ್ನಿಂದ ಏನ್ ಸಿಗ್ತೈತಿ, ನಾವು ನೇರವಾಗಿ ರೈತರಿಗೆ ನಾವು ಪರಿಹಾರ ಕೊಟ್ಟು ಬಿಟ್ಟಿವಿ ಅಂದ್ರೆ ಅವ್ರಿಗೆ ಮುಂದೆ ಹೋಗಿ ಎಲ್ಲಾರು ಒಂದ್ ಕಡೆ ಸೆಟಲ್ ಆಗ್ಲಿಕ್ಕೆ ಅನುಕೂಲ ಆಗ್ತದ ಅನ್ನುವಂತ ದೃಷ್ಟಿಯಿಂದ.
ಇದೆಲ್ಲನೂ ಕೂಡ ನಾವು ಇಡೀ ರಾಜ್ಯದಲ್ಲಿ ಈ ತರ ಬಳ್ಳಾರಿಯ ಘಟನೆ ಇಡೀ ರಾಜ್ಯದಲ್ಲಿ ಎಲ್ಲೆಲ್ಲಾಗಿದೆಯೋ ಇದೆಲ್ಲನೂ ಕೂಡ ಸರಿ ಹೋಗ್ಬೇಕಾದ್ರೆ ಇದನ್ನ ಹೈಕೋರ್ಟ್ ಜಡ್ಜಿನ ನೇತೃತ್ವದಲ್ಲಿ, ಹೈಕೋರ್ಟ್ ಜಡ್ಜ್ ನೇಮಕ ಮಾಡಿ ಅಂತ ನಾನು ಹೇಳಲ್ಲ, ಹೈಕೋರ್ಟ್ ಜಡ್ಜಿನ ಒಂದು ಸುರ್ಪದಿಯಲ್ಲಿ ಇದರ ತನಿಖೆ ಆಗ್ಬೇಕು ಅಂತೇಳಿ ನಾವು ಆಗ್ರಹವನ್ನ ಮಾಡಿದ್ದೀರಿ.
ಸರ್, ಡ್ರಗ್ ಇನ್ಸ್ಪೆಕ್ಟರ್ಗಳ ಕೊರತೆ ಇದೆ ಒಂದೂರ ಹದಿಮೂರು.
ಇಲ್ಲೇ ಇಲ್ಲಪ್ಪ, ಇರೋದ ನಾಲ್ಕು ಐದೋ ಇರ್ಬೇಕು, ನೂರ ಅರವತ್ತು ನನ್ನ ಹತ್ರ ಪಟ್ಟಿನೇ ಇದೆ, ನಾನು ತಗೊಂಡಿದ್ದೀನಿ.
ಸದನದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಮರಣ ಆಗ್ತಾ ಇದೆ.
ಅಲ್ಲಲ್ಲ, ಡ್ರಗ್ ಇನ್ಸ್ಪೆಕ್ಟರ್ಗಳೇ ಇಲ್ಲ, ಇನ್ ಕಂಟ್ರೋಲ್ ಮಾಡೋದೆಲ್ಲಿ ಬರ್ತದೆ ಸರ್ಕಾರ? ಅದಕ್ಕೆ ಈ ತರ ಕಳಪೆ ಡ್ರಗ್ಗಳು ಬರ್ತಾ ಇರುವಂತದ್ದು.
ಸದನದಲ್ಲಿ
ಆ ತಿಂಗಳಲ್ಲಿ ಮುನ್ನೂರ ಇಪ್ಪತ್ತೆಂಟು ಶಿಶು ಮರಣ, ನವಜಾತ ಶಿಶುಗಳು ಮರಣ ಆಗ್ತಾವ ಅಂತಂದ್ರೆ.
ಈಗ ಇದನ್ನ ಸದನದಲ್ಲಿ ನಿಲುವಳಿ ಸೂಚನೆಯನ್ನ ತರುವಂತದ್ಕೆ ನಾವು ಮಾತಾಡಿದ್ರಿ, ಮೇಡಮ್ ಅವರೆಲ್ಲ ನಿಲುವಳಿ ಸೂಚನೆ ತರುವಂತದ್ಕೆ ನಿನ್ನೆನೆ ನಾವು ತೀರ್ಮಾನ ಮಾಡಿದ್ರಿ. ನಾನು ಸನ್ಮಾನ್ಯ ಜೆ ಡಿ ಎಸ್ ನ ನಾಯಕರಾದಂತ ಕುಮಾರಸ್ವಾಮಿ ಅವ್ರ ಜೊತೆನೂ ನಾನು ಟೆಲಿಫೋನ್ ಅಲ್ಲಿ ಮಾತಾಡಿದ್ದೀನಿ, ಅವರು ಕೂಡ ಒಪ್ಪಿಗೆಯನ್ನ ಕೊಟ್ಟಿದ್ದಾರೆ. ನಾ ಬಿಜೆಪಿ ಮತ್ತು ಜೆ ಡಿ ಎಸ್ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಸ್ಪತ್ರೆಗಳಾಗ್ತಾ ಇರುವಂತ ಸಾವು ನೋವುಗಳು, ಮಕ್ಕಳ ಸಾವು, ಬಾಣಂತಿಯರ ಸಾವು, ಕಳಪೆ ಔಷಧ, ಇವೆಲ್ಲದರ ಬಗ್ಗೆನೂ ಕೂಡ ಸದನದಲ್ಲಿ ನಿಲುವಳಿ ಸೂಚನೆಯನ್ನ ನಾವು ತರೋರಿದ್ದೀರಿ, ಅಲ್ಲಿ ಚರ್ಚೆ ಮಾಡ್ತೀರಿ ಮತ್ತು ತನಿಖೆಗೆ, ನ್ಯಾಯಾಂಗ ತನಿಖೆಗೆ ಒತ್ತಾಯವನ್ನ ನಾವು ಮಾಡ್ತೀರಿ. ಈ ಬಡವರ ಸಾವಿಗೆ ನ್ಯಾಯ ಸಿಗ್ಬೇಕು, ಬಡವರ ಬಾಣಂತಿಯರ ಸಾವಿಗೆ ನ್ಯಾಯ ಸಿಗ್ಬೇಕು, ಶಿಶುಗಳ ಮರಣಕ್ಕೆ ನ್ಯಾಯ ಸಿಗ್ಬೇಕು ಮತ್ತು ಇದು ಇನ್ನು ಮುಂದೆ ಈ ತರದ ಘಟನೆಗಳು ಆಗ್ಬಾರ್ದು.
ಇದೇ ವಿಚಾರ.
ಅದಕ್ಕೆ ಏನ್ ಕ್ರಮ? ಇಲ್ಲಿ ಈ ಒಂದು ಮೆಡಿಕಲ್ ಮಾಫಿಯಾದ ಮೆಡಿಕಲ್ ಮಾಫಿಯಾದ ಕಪಿಮುಷ್ಟಿಯಲ್ಲಿ ಈ ಸರ್ಕಾರ ಸಿಲ್ ಸಿಲುಕಿಕೊಂಡಿದೆ ಅಂತ ಅನ್ಸುತ್ತೆ. ಈಗಾಗಲೇ ಆ ಡ್ರಗ್ ಡಿಪಾರ್ಟ್ಮೆಂಟ್ ಕಳೆದ ಆರು ತಿಂಗಳಿಂದನೇ ಇದರಲ್ಲಿ ಇಪ್ಪತ್ತೊಂದು ಬ್ಯಾಚಸ್ ಕಳಪೆ ಇದೆ, ಇದು ಹಾನಿಕಾರಕ ಅಂತೇಳಿ ರಿಪೋರ್ಟ್ ಕೊಟ್ಟ ಮೇಲೂ ಕೂಡ ಈ ಸರ್ಕಾರ ಅದೇ ಮೆಡಿಸನ್ನ ತರಿಸಿದೆ ಅಂದ್ರೆ ಈ ಲಾಬಿ ಎಷ್ಟು ಸ್ಟ್ರಾಂಗ್ ಇದೆ ಅನ್ನೋದು ಅರ್ಥ ಆಗ್ತಾ ಇದೆ. ಮತ್ತೆ ನಾನು ಡಾಕ್ಟರ್ನ ನಾನು ಭೇಟಿ ಮಾಡಿದಾಗ ಅಲ್ಲಿ ಡಾಕ್ಟರ್ಗಳು ಹೇಳಿದ್ದು ನಮ್ದೇನ್ ತಪ್ಪಿಲ್ಲ ಇದರಲ್ಲಿ, ಈ ಒಂದು I V ಅನ್ನ ಕೊಟ್ಟ ಮೇಲೆ ರಿಂಗಲ
R L R L.
R L ಕೊಟ್ಟ ಮೇಲೆ ಇಮಿಡಿಯೇಟ್ ಅಲ್ಲಿ ಟೂ ಅವರ್ಸ್ ಅಲ್ಲಿ ಅವರ ಕಿಡ್ನಿ ಫೇಲ್ಯೂರ್ ಆಗಿದೆ, ಲಿವರ್ ಫಂಕ್ಷನ್ ಹೋಗಿದೆ, ಮತ್ತೆ ಇಮಿಡಿಯೇಟ್ ಆಗಿ ಅವರ ಬಿ ಪಿ ಏನಾಗಿದೆ ಲೋ ಬಂದಿದೆ. ಆ ಬಿ ಪಿ ಲೋ ಆಗಿದ್ದರಿಂದ ಮತ್ತು ಆರ್ಗನ್ಸ್ ಆರ್ಗನ್ ಫೇಲ್ಯೂರ್ ಆಗಿದ್ದರಿಂದ ನಾವೇನು ಮಾಡೋಕ್ಕಾಗ್ಲಿಲ್ಲ ಅನ್ನೋ ಮಾತನ್ನ ಡಾಕ್ಟರ್ಗಳು ಎನ್ಕ್ವೈರಿಯಲ್ಲಿ ನನ್ನ ಮುಂದೆ ಹೇಳಿದ್ದಾರೆ. ಇಷ್ಟೆಲ್ಲ ಇದ್ರೂ ಕೂಡ ಸರ್ಕಾರ ಒಬ್ಬ ಮಂತ್ರಿನೂ ಕೂಡ ಭೇಟಿ ಮಾಡಿರ್ಲಿಲ್ಲ. ನಾನು ಹೋಗಿ ಭೇಟಿ ಮಾಡಿ ಆದ್ಮೇಲೆ ಎರಡು ದಿನ ಆದ್ಮೇಲೆ ಅವ್ರ ಸಮಾವೇಶ ಇತ್ತಲ್ಲ ಎಲ್ಲಿ ಹಾಸನದಲ್ಲಿ, ಸಮಾವೇಶದ ಕಡೆ ಪೂರ್ತಿ ಗಮನ ಕೊಟ್ಕೊಂಡಿದ್ರು. ಈಗ ನಿನ್ನೆ ಏನೋ ಹೋಗಿದ್ದಾರೆ ಹೆಲ್ತ್ ಮಿನಿಸ್ಟರ್, ನಿನ್ನೆ ಹೋಗಿ ಅವ್ರಿಗೆ ನಾವು ಹೋಗಿ ಡಿಮ್ಯಾಂಡ್ ಮಾಡಿದ್ಮೇಲೆ ಈಗ ಐದು ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ದಾರೆ.
ಇಲ್ಲಿವರೆಗೆ ತಾವೆಲ್ಲ ಸುದ್ದಿಗಳು ನೋಡ್ತಾ ಬಂದ್ರಿ, ನೋಡಿದಿರಿ. ನಿಮ್ಮ ಖುಷಿನೂ ಆಗಿರ್ಬೋದು ಅಥವಾ ಒಂದು ಸಂತೋಷ ಆಗಿರ್ಬೋದು ಅಥವಾ ದುಃಖನೂ ಅನಿಸ್ಬೋದು. ಯಾಕೆ ಸುದ್ದಿ ಹಾಕಿದಾರಪ್ಪ ಅಂತ ಅನಿಸ್ಬೋದು. ಏನು ಅನಿಸಲ್ಲ ನಿಮಗೆ. ನಿಮ್ಮ ಅನಿಸಿಕೆಗಳು ನಮ್ಗೆ ಭಾಳ ಪ್ರಮುಖ. ಈ ಸುದ್ದಿಗಳು ನಿಮ್ಗೆ ಏನು ಅನಿಸಿದ್ವು ನೀವು ಕಾಮೆಂಟ್ ಬಾಕ್ಸಲ್ಲೇ ಹೇಳ್ತಾ ಇರ್ರಿ. ಜೊತೆಗೆ ಎಲ್ಲಕ್ಕಿಂತ ಹೆಚ್ಚಿಗೆ ಇದನ್ನು ಶೇರ್ ಮಾಡ್ತಾ ಇರ್ರಿ ಈ ನ್ಯೂಸ್ಗಳನ್ನು. ಜೊತೆಗೆ ಏನಪ್ಪ ಅಂದ್ರೆ ಹೇ ಸೀತಾರಾಮ್ ನಿರಂತರ ನೋಡ್ತಾ ಇರ್ರಿ. ಹೇ ಸೀತಾರಾಮ್ ಸತ್ಯದ ಕೈಗರಣೆ ವಂದನೆಗಳು.